ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ಸಂಡೇ, ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
कितने तेजस्वी लोग हैं हमारे पास, कितने शानदार विचार।
ಇವಾಗ ಟೈಮು ಒಂಬತ್ತು ಮುಕ್ಕಾಲು. ಇಷ್ಟೊತ್ತಿಗೆಲ್ಲ ಎಲ್ಲ ಕೆಲಸ ಮುಗೀತು. ಈಗ ನಮ್ಮದು ಹೋಟ್ಲಿದೆ ಅಲ್ವಾ, ಬನ್ನಿ ಹೋಟ್ಲ್ ಕಡೆ ಹೋಗೋಣ, ನೋಡೋಣ ಇವತ್ತು ನಮ್ಮನೇಲಿ ಏನು ಹೋಟ್ಲಲ್ಲಿ ಟಿಫನ್ ಮಾಡಿರ್ತಾರೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಚಿನ್ನು ಕರಾಟೆ ಕ್ಲಾಸ್ಗೆ ಹೋಗಿದ್ದಾಳೆ, ಅವಳಿನ್ನೂ ಬಂದಿಲ್ಲ. ಒಂದ್ಸರಿ ಹೋಟ್ಲಿಗೆ ಹೋಗಿರ್ತಾಳೆ ಅವಳು ಡೈರೆಕ್ಟಾಗಿ, ಹಾಗಾಗಿ ನೋಡೋಣ ಅಲ್ಲಿರ್ತಾಳೆ ಮೋಸ್ಟ್ಲಿ. ಬನ್ನಿ ಫ್ರೆಂಡ್ಸ್ ಹೋಗೋಣ, ಇವಾಗ ಹೋಟ್ಲ್ ಕಡೆ ಹೋಗಿ ಬರೋಣ, ಏನು ಮಾಡಿರ್ತಾರೆ ಏನು ಅಂತೇಳಿ. ಏನು ಮಾಡ್ತಿದ್ದೀರಿ? ಇರೋದು ನೋಡ್ರಿ, ಯಾವ ಥರ ನೋಡ್ರಿ ನಿಮ್ಮದು ಬಟ್ಟೆ ಕೊಳೆ ನೋಡ್ರಿ.
ಕೆಲಸ ಮಾ ನಮ್ದೇನ್ ಬಂಗಾರದ ಅಂಗಡಿನ ವರ್ಷ ಕೂತನಕ.
ಬಂಗಾರದ ಅಂಗಡಿನಾ? ಏನ ಗಿರೈಸ್ ಹೋಟ್ಲಲ್ಲಿ ಸಂಡೇ ಆರ್ಡ್ರ್ ಬರ್ತಿರ್ತವೆ. ಸಂಡೇ ಸಂಡೇ ಹುಡುಗರು ಹೊರಗಡೆ ಹೋಗ್ತಿರ್ತಾರಲ್ಲ ಪಾರ್ಟಿ ಗಿಟಿ ಮಾಡೋಕ್ಕೆ ಅಂತೇಳಿ, ಸಾಹೇಬ್ರಿಗೆ ಚಿಕನ್ನು ಮಟನ್ನು ಬಿರಿಯಾನಿ ಎಲ್ಲ ಆರ್ಡ್ರ್ ಬರ್ತಿರ್ತವೆ. ಮೋಸ್ಟ್ಲಿ ಇದೆಲ್ಲ ಚಿಕನ್. ಫ್ರೆಂಡ್ಸ್, ಇಲ್ಲಿ ಮಲ್ಲಣ್ಣ ಅವರು ಪಟ್ಟಾಕ್ತಾ ಇದ್ದಾರೆ. ಸಾಹೇಬ್ರು ಅಲ್ಲಿ ಬಿರಿಯಾನಿ ಮಾಡಕತ್ತಾರೆ, ಚಿಕನ್ ಬಿರಿಯಾನಿ. ನಮಗೆ ಅಲ್ಲಿ ಹತ್ರ ಹೋಗೋಕ್ಕಾಗಲ್ಲ, ಏನೇನು ಮಾಡ್ತಾರೆ ಅಂತ ತೋರ್ಸಕ್ಕೆ ತುಂಬ ಇಕ್ಕಟ್ಟಾಗುತ್ತೆ. ಹಾಗಾಗಿ ನಮಗೆ ದೂರದಿಂದಾನೇ. ಏನು ತಿಂಡಿ ತಿಂದ್ರಿ?
ನಾನು ಇಡ್ಲಿ ತಿಂದೆ.
ಹ್ಞೂ
ಅದು ಇಡ್ಲಿ ಅಲ್ಲ, ಬರೀ ಗೀ ರೈಸ್ ತಿಂದ್ವಿ ಇವತ್ತು.
ಹ್ಞೂ ನನಗೆ ಎರಡು ಇಡ್ಲಿ ಹಾಕ್ರಿ ಸಾಕು. ಗೀ ರೈಸ್ ತಿಂದ್ರಾ?
ಹ್ಮ್.
ಫ್ರೆಂಡ್ಸ್ ನೋಡಿ, ಇಡ್ಲಿ ಇಡ್ಲಿ ಸಾಂಬಾರ್ ಇಲ್ಲ ರೀ, ನೋಡಿ ಇಲ್ಲಿ ಏನ್ ಮಾಡ್ತಿದ್ದೀರಾ?
ಚಿಕನ್ ಬಿರಿಯಾನಿ ಮಾಡ್ತಿದ್ದೀನಿ.
ನಮಗೆ ಯಾವಾಗ ಮಾಡ್ಕೊಡ್ತೀರಿ ಚಿಕನ್ ಬಿರಿಯಾನಿ?
ಇವತ್ತೇ ಮಾಡ್ಬಿಡ್ತೀನಿ, ತಿಂದ್ಬಿಡ್ರಿ.
ಏನೇ ಇಲ್ಲ, ನಾವು ಇವತ್ತೇನು ತಿನ್ನಲ್ಲ ನಾನ್ ವೆಜ್. ಪಾಪ ಕಂದ ನಡ್ಕೊಂಬಂತು ರೋಡಲ್ಲಿ, ಕರಾಟೆ ಕ್ಲಾಸಿಗೆ ಹೋಗಿ ಪಾಪ ಬೇಜಾರಾಗಿ ಒಳಗೋಗಿ ರೆಸ್ಟ್ ಮಾಡುತ್ತೆ ಇವಾಗ. ಏನ್ರಿ ಮೇಡಮ್ ಅವರೇ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಫ್ರೆಂಡ್ಸ್ ನೋಡಿ, ಚಿಕನ್ ಬಿರಿಯಾನಿ ರೆಡಿ ಆಗೈತೆ. ನಾನು ಇದೆಲ್ಲ ಮಾಡೋದನ್ನ ಶೇರ್ ಮಾಡ್ಕೊಳ್ಬೇಕು ನಿಮ್ಮ ಜೊತೆ, ಇದೆಲ್ಲ ಮಾಡೋದನ್ನ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ, ಅಲ್ಲಿ ಇಕ್ಕಟ್ಟು ಅನಿಸ್ತಿತ್ತು ಒಳಗಡೆ. ಹಾಗಾಗಿ ಅವರು ಹೊರಗಡೆ ರೂಮಲ್ಲಿ ಇಟ್ಕೊಂಡು ಮಾಡ್ತಿದ್ರು ಯಾವಾಗ್ಲೂ. ಹಾಗಾಗಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಈ ಸರಿ ಇಲ್ಲೇ ಮೇಲೆ ಒಳಗಡೆನೆ ಮಾಡ್ತಾ ಇರೋದ್ರಿಂದ ಅದು ಸರಿ ಹೋಗಲಿಲ್ಲ, ಶೇರ್ ಮಾಡ್ಕೊಳ್ಳಿಲ್ಲ. ಫ್ರೆಂಡ್ಸ್, ನಾನು ಈಗಾಗಲೇ ಚಿಕನ್ ಬಿರಿಯಾನಿ ಮಾಡೋದನ್ನ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ, ಬೇಕಂದರೆ ಚೆಕ್ ಮಾಡಿ. ಫ್ರೆಂಡ್ಸ್, ಚಿಕನ್ ಸಾಂಬಾರು ನೋಡಿ, ಗ್ರೇವಿ ಮಾಡಿದ್ದಾರೆ ಅಷ್ಟೇ. ಇದು ಸಹ ಮಸ್ತಾಗೈತೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾವು ತಿನ್ನಂಗಿರಲಿಲ್ಲ, ತಿಂದವ್ರು ಹೇಳಿದ್ರು ಅಷ್ಟೇ. ನಾವು ಸಂಡೇ ಮಾತ್ರ ತಿನ್ನೋದೇ ಇಲ್ಲ. Hi friends, good evening. Friends, ನಾನಿವಾಗ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ, ಅಂದರೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗ್ಗೆ ಹೋಟ್ಲ್ ಕಡೆ ಹೋಗಿದ್ವಲ್ವ, ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಸಾಂಬಾರೆಲ್ಲ ಮಾಡಿದ್ರು, ನಮ್ಮನೇಲಿ ಆರ್ಡ್ರ್ ಇತ್ತು ಅಂತೇಳಿ. ಮುಗಿಸ್ಕೊಂಬರೋಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು. ಅಷ್ಟೊತ್ತಿಗೆ ಚಿನ್ನಿನೂ ಬಂದು ಕರಾಟೆ ಕ್ಲಾಸಿಂದ ಮತ್ತು ಮನೆಗೆ ಬಂದು ಡೈಲಿ ಮತ್ತು ರೊಟೀನ್ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾನು ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಪಾತ್ರೆ ತೊಳಿತಿದ್ದಾಳೆ. ಒಂದೊಂದ್ಸರಿ ಇಷ್ಟ ಬಂದರೆ ಎಲ್ಲ ಕೆಲಸ ಮಾಡ್ತಾಳೆ, ಇಲ್ಲಾಂದರೆ ಹಂಗೆ. ಅದು ನಮ್ಮ ಪಾತ್ರೆ ಭಾರಿ ಕೆಲಸ ಮಾಡ್ತೀವಿ ಬಿಡಮ್ಮ ನೀನು ಅಲ್ಲ.
ಹ್ಞೂ ಹ್ಞೂ ನೋಡಿ ಸ್ಟವೆಲ್ಲ ಒರೆಸ್ಕೊಂಡಾಳೆ, ಮಾಡ್ತಾಳೆ, ಹಾಗೇನಿಲ್ಲ, ಪರವಾಗಿಲ್ಲ, ಮಾಡ್ತಾಳೆ ಒಂದೊಂದು ಸರಿ ಮೂಡ್ ಬಂದಂಗೆ, ಮೂಡ್ ಹೆಂಗಿರುತ್ತೋ ಹಂಗೆ ಆ ಟೈಮಲ್ಲಿ ಮಾಡಬೇಕು ಅನ್ಸಿದ್ರೆ ಮಾಡ್ತಾಳೆ, ಇಲ್ಲಾಂದರೆ ನಾನೇ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ, ಮಾಡ್ತೀನಿ. ಹೋಟ್ಲಿಂದ ಅಲ್ಲೇ ಒಂದು ಸ್ವಲ್ಪ ಟೈಮ್ ಪಾಸ್ ಎಲ್ಲ ಮಾಡಿ ಒಂದು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಹಾಗಾಗಿ ನಾನು ಅವಾಗ ಕಂಟಿನ್ಯೂ ಮಾಡಲಿಲ್ಲ, ಸಾಕಾಗಿತ್ತಾರೆ ಬರೋಷ್ಟೊತ್ತಿಗೆ ಅಂತಂದರೆ, ಹಾಗಾಗಿ ಸುಮ್ಮನಾದೆ ನಾನು. ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಫ್ರೆಂಡ್ಸ್, ನಮ್ಮದು ಟ್ರಿಪ್ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತಾ? ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ, ತುಂಬ ಚೆನ್ನಾಗಿದ್ದಾವೆ. ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀರಾ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಪ್ಲೀಸ್ ನೋಡಿ ಆಯಿತಾ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಞೂ ಸರಿ. ಹಲೋ, ಹಾಂ ಅಪ್ಪಿ ಹೇಳಪ್ಪ. ಚಿನ್ನಿ ಪಾತ್ರೆ ತೊಳಿತಿದ್ದಾಳಪ್ಪಿ, ಆಮೇಲೆ ಬಂದ್ಮೇಲೆ ಮಾಡಿಸ್ಲಾ? ಹ್ಞೂ ಸರಿ ಅಪ್ಪಿ. ಚಿನ್ನಿ ತ್ರಿವೇಣಿ ಫೋನ್ ಮಾಡಾಳೆ, ಆಮೇಲೆ ಮಾಡು ಆಯಿತಾ. ಅವಳ ಫ್ಯಾನ್ಸ್ ಫ್ಯಾನ್ಸ್ ಅವ್ಳು ಕೆಲಸ ಮಾಡ್ತಿದ್ರೆ ಅವ್ರಿಗೂ ಗೊತ್ತಾಗ್ಬಿಟ್ಟಿರ್ತೈತೆ, ಕೆಲಸ ಮಾಡೋದು ಬೇಡ ಬಾರಪ್ಪ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆಯೋಣ ಅಂತ ಕರೀತಾರೆ ಹಂಗೆ. ಆ ಥರ ಏನಿಲ್ಲ ಪಾಪ ಅವ್ರಿಗೆಲ್ಲ ಇವಾಗ ಕಾಲೇಜ್ ಏನು ಸೇ ತೊಗೋಬೇಕು, ಏನು ಮಾಡಬೇಕು ಅನ್ನೋದೇ ಸ್ವಲ್ಪ ಪಾಪ, ಬಿ ಸಿ ಎ ಮಾಡೋದು, ಇಂಜಿನಿಯರಿಂಗ್ ಮಾಡೋದು ಏನು ಅಂತ ಎಲ್ರಿಗೂ ಒಂದು ಟೆನ್ಷನ್ ಕುತ್ಕೊಂಡ್ಬಿಟ್ಟೈತೆ, ಮಾಡಬೇಕು ಏನು ಮಾಡ್ತಾರೋ ಅಂತ. ಇನ್ನೂ ನಮ್ಮ ಚಿನ್ನದ ಅಡ್ಮಿಷನ್ ಮಾಡಿಸಿಲ್ಲ ನಾವು, ನೋಡೋಣ ನಾಳೆ ಆದರೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿವಿ. ಬಿ ಸಿ ಎನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ, ನೋಡೋಣ ಏನಾಗುತ್ತೆ. ಆದ ಪಾತ್ರೆ ಬಾರಪ್ಪ, ಯಾರು ಹೋಟ್ಲ ಹತ್ರ ಅತ್ತೆ ಬಂದಾರಂತ, ಹೋಗೋಣ. ಫ್ರೆಂಡ್ಸ್, ನಮ್ಮ ನಾದಿನಿಯವರೆಲ್ಲ ಬಂದಾರಂತೆ, ನಮ್ಮ ಅತ್ತೆ ಮಗನ ಮದುವೆ ಆಯಿತಾ, ಹಾಗಾಗಿ ಮದುವೆ ಕರೆಯಕ್ಕೆ ಬಂದಾರೆ. ಮತ್ತು ಬೇರೆ ಕಡೆ ಎಲ್ಲ ಹೋಗೋದೈತೆ, ಆ ಕಡೆ ಎಲ್ಲ, ಮತ್ತೆ ಮನೆಗೆ ಬಂದರೆ ಟೈಮ್ ಆಗುತ್ತೆ ಅಂತೇಳಿ ಹಿಂಗೆ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅಲ್ಲೇ ಹೋಗ್ತೀವಿ, ಅಲ್ಲೇ ಹೋಗಿ ಮಾತಾಡ್ತೀವಿ.
ಚೆನ್ನಾಗೇನತ್ತೆ? ಹಾ
ಚೆನ್ನಾಗಿದೆ ಪೂರ್ಣಿಮಾ. ಅಲ್ಲಪ್ಪ, ಇಲ್ಲಿ ತನಕ ಬಂದಿರಿ, ಮನೆ ಬರೋಕೆ.
ಇರ್ಲಿ ಬಾ.
ಫ್ರೆಂಡ್ಸ್, ವಾಯ್ಸ್ ಫುಲ್ ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ ಇಗ್ನೋರ್ ಮಾಡಿ.
ಲೇಟ್ ಆಗತ್ತೆ ಮತ್ತೆ ನೀವೆಲ್ಲ
ಚೆನ್ನಾಗಿದ್ದೀನತ್ತೆ? ಚೆನ್ನಾಗಿದ್ದೀರಾ?
ಹ್ಞೂ ನೀವು
ಹ್ಞೂ ಎಲ್ಲೆಲ್ಲ ಹೋಗಿ ಬಂದ್ರಿ?
ಕಾರ್ಡ್ ಕಾರ್ಡ್
ಮುಗಿದ ಎಲ್ಲ ಕಾರ್ಡಿಂದ ಕೊಡೋದು?
ಇಲ್ಲ, ಇವತ್ತು ಬಂದೇವಿ.
ಹಾಂ, ಇವತ್ತಿಂದ ಸ್ಟಾರ್ಟ್ ಇನ್ನು?
ಇದು ಮದುವೆ ಕಾರ್ಡ್.
ಹಾಂ,
ಚಿಕ್ಕಮ್ಮ ತಮ್ಮನ್ ಮದುವೆ ಐತೆ, ಅಷ್ಟು ಬರ್ರಿ.
ಬರ್ರಿ.
ವಿಡಿಯೋ ಮಾಡಿ
ಯೂಟ್ಯೂಬ್ ನೋಡೋರು ಅಷ್ಟು ಬರ್ರಿ.
ಹುಡುಗರು ಎಲ್ಲ ಚೆನ್ನಾಗಿದ್ದಾರಾ? ಖುಷಿ, ತ್ರಿಶು ಎಲ್ಲ ಚೆನ್ನಾಗಿದ್ದಾರಾ? ಚಿಕ್ಕಪ್ಪ ಎಲ್ಲಿದ್ರಿ ನೀವು?
ಅವ್ರು ಬರ್ಲಿಲ್ಲ ಅತ್ತಿ, ಮಾಮ.
ಚೆನ್ನಾಗಿದ್ದೀರಾ ಚಿಕ್ಕಪ್ಪ? ಚೆನ್ನಾಗಿದ್ದೀರಾ ಚಿಕ್ಕಪ್ಪ? Happy father's day. Actually ಕಾಲಿಗೆ ಬಿದ್ದು ಆಶೀರ್ವಾದ ಪಡಿಬೇಕು ಗೊತ್ತಾ ಇವತ್ತಿನ ದಿನ.
ಏ ಬೇಡ ಬೇಡ, ಇರ್ಲಿ ಸಾಕು.
ಮತ್ತೆ ಅತ್ತೆ ರೂಪ ಚೆನ್ನಾಗಿದ್ದಾಳ?
ಹಾ, ಮತ್ತೇನಿಲ್ಲ, ಬರ್ರಿ ಮಂಗಳವಾರ ರಾತ್ರಿಗೆ ಬರ್ರಿ.
ಹ್ಞೂ ಅತ್ತೆ.
ಅತ್ತೆ, ನನಗೆ ಕೋಪ ತರಿಸ್ತೀಯ ನೀನ್ ನಿಜ. ಹಿಂಗ್ ಬಂದು ಹಿಂಗ್ ಹಿಂಗೆ ಹೋಗದೆ. ಹ್ಞೂ, ಯಾವಾಗ ಎರಡನೇ ಸತಿನ ಮೂರನೇ ಸತಿ ಇದು. ಮನೆ ಒಬ್ನೇ ಬಂದಾಗ ಹಂಗೆ ಹೋಗಿದ್ರು ತಾನೆ? ಹಾ ಹಾ, ಬಾಯ್ ಅತ್ತಿ.
ಫ್ರೆಂಡ್ಸ್, ವೆಡ್ಡಿಂಗ್ ಕಾರ್ಡ್ ಕೊಡಬೇಕಾದ್ರೆ ಗೊತ್ತೇ ಇದೆ ಅಲ್ವಾ, ತುಂಬ ಅರ್ಜೆಂಟ್ ಇರುತ್ತೆ, ಎಲ್ಲೂ ಉಳ್ಕೊಳಕ್ಕಾಗಲ್ಲ ಏನಿಲ್ಲ, ಹಾಗಾಗಿ ಹಂಗೆ ಬಂದು ಹಂಗೆ ಹೋಗ್ತಿದ್ದಾರೆ. ಆದ್ರೂ ಬೇಜಾರಾಗತ್ತಪ್ಪ ನೀವು ಹಿಂಗೆ ಮಾಡ್ತೀರಿ ಒಳ, ಇನ್ನು ಟೈಮ್ ಬೇಜಾರ ಇದೆ. ಹಾಂ, ನೀವು ಉಳ್ಕೊಳಂಗೆ.
ಅತ್ತೆ ಬಾಯ್. ಹ್ಮ್.
ಹ್ಮ್ ಬಾಯ್ ಬಾಯ್ ಮಮ್ಮ. ಹಾ ಬಾಯ್ ಅತ್ತಿ. ಇಷ್ಟೊತ್ತ ಟೀ ಕುಡಿಯಕತ್ತಿಯಲ್ಲ, ಚೆನ್ನಾಗಿರ್ತದೆ ಸರಿ, ಹಂಗಂತ ಅದನ್ನೇ ಕುಡಿಬಾರ್ದು ಜಾಸ್ತಿ. ಮತ್ತೆ
ಫ್ರೆಂಡ್ಸ್ ಅವರೆಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಗೋಬಿ ರೈಸ್ ತಿನ್ನಬೇಕು ಅಂತ ಅನಿಸ್ತೈತೆ ಅಂತ ಹೇಳಿದ್ರು ಚಿನ್ನಿ. ಹಾಗಾಗಿ ಸ್ವಲ್ಪ ಗೋಬಿ ರೈಸ್ ಮಾಡ್ತಿದ್ದೆ. ಅದು ಹೇಗೆ ಮಾಡೋದು ಅಂತೆಲ್ಲ ಅಲ್ಲೇ ವಾಯ್ಸ್ ಕೊಡ್ತಾ ಇದ್ದೆ ನಾನು. ಆದರೆ ವಾಯ್ಸ್ ಫುಲ್ ಅದನ್ನು ಡಿಸ್ಟರ್ಬೆನ್ಸ್ ಇರೋದ್ರಿಂದ ಹಾಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿದ್ದೆ ಗೋಬಿ ರೈಸು. ಹೊರಗಡೆ ಐಟಮ್ ಅಂತ ಏನೋ ಹಾಕಿರಲಿಲ್ಲ, ಚಿಲ್ಲಿ ಸಾಸ್ ಹಾಕಿದ್ದೆ, ಮತ್ತು ಪೆಪ್ಪರ್ ಪೌಡ್ರು ಮತ್ತು ಸಾಲ್ಟು ಅಷ್ಟು ಬಿಟ್ಟರೆ ಮತ್ತೇನಿಲ್ಲ, ತರಕಾರಿ ಎಲ್ಲ ಹಾಕಿದ್ದೆ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಚಿಲ್ಲಿ ಸಾಸ್ ಮಾಡೋದು ನಾನು ಈಗಾಗಲೇ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ ನೋಡಿ. ಚೆನ್ನಾಗೈತಾ? ನಿಜ ಫ್ರೆಂಡ್ಸ್, ನೋಡಿ ನಾನು ಮಾಡಿದ್ದೀನಿ ಫ್ರೈಡ್ ರೈಸ್, ಚೆನ್ನಾಗಿರುತ್ತೆ. ತಿನ್ಬಾ ತಿನ್ಬಾ. ಫ್ರೆಂಡ್ಸ್, ಇವಾಗ ಬಂದ್ವಿ ಮನೆಗೆ. ಇವಾಗ ಟೈಮ್ ಒಂಬತ್ತು ಗಂಟೆ ಆಗುತ್ತೆ. ಇಷ್ಟೊತ್ತನಕ ಹೋಟ್ಲಾಗೆ ಇತ್ತು, ಅವ್ರು ಹೋಗಿ ಇಷ್ಟೊತ್ತಾಯ್ತು. ನಾವು ಇವಾಗ ಬಂದ್ವಿ ನೋಡ್ರಿ ಮನೆ. ಹೋಟ್ಲಾಗ ಸ್ವಲ್ಪ ಫ್ರೈಡ್ ರೈಸ್ ತಿಂದು ಬಂದ್ವಿ. ಇವಾಗ ಸಾಂಬಾರು ಬಿಸಿಗಿಟ್ಟಿದ್ದೀನಿ, ಮೂಲಂಗಿ ಬೇಳೆ ಸಾರು ಮಾಡಿದ್ದೆ ಮಧ್ಯಾಹ್ನ, ಅದನ್ನು ಬಿಸಿಗಿಟ್ಟೀನಿ ನೋಡಿ. ಅನ್ನ ಇವತ್ತು ಫಾದರ್ಸ್ ಡೇ ಅಲ್ವಾ, ಹಂಗಾಗಿ ಕೇಕ್ ಕಟ್ ಮಾಡ್ಸೋಣ, ಹೋಗಿ ತೊಗೊಂಬರೋಣ ಬಾ ಅಂತಿದ್ದಾಳೆ. ಹಾಗಾಗಿ ಹೊರಟಿದ್ದೀವಿ.
ಬಾರಮ್ಮ, ಟೈಮ್ ಆಗತ್ತೆ,
ಬನ್ನಿ ಹೋಗೋಣ, ನೋಡೋಣ ಅಲ್ಲಿ ಕೇಕ್ ಯಾವ ಥರ ತಗೊಂತೀವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಕಾವೇರಿ ಬೇಕ್ರಿ ಬೇಕು, ಕೇಕೇ ಬೇಕಂತೆ.
ಅಲ್ಲೋ ಹಿಂಗೆ ಹಿಡಿಬೇಕಮ್ಮ ಬಾ.
ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಹೋಗಿ ಬೈಕ್ ಕೊಟ್ಟು ಬರ್ತೀಯಾ? ಓಯ್ ಬೇಗ ಬಾ, ಬೇಗ ಬಾ. ಫ್ರೆಂಡ್ಸ್, ನಾವು ಇವಾಗ ಬಂದ್ವಿ. ಇವಾಗ ಟೈಮ್ ಹತ್ತು ಗಂಟೆ ಆಗುತ್ತೆ. ಅಪ್ಪನ ಕರ್ಕೊಂಡು ಜೊತೆಗೆ ಬರ್ತೀನಿ ಅಂತ ಹೋಗಿದ್ದಾಳೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಬಂದಮೇಲೆ ಕೇಕ್ ಕಟ್ ಮಾಡಿಸೋದು ಅದು ನೋಡೋಣ, ಸರ್ಪ್ರೈಸ್ ಆಗಿರುತ್ತೆ. ಅವರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ತಂದು ಎಡಿಟಿಂಗ್ ಐತೆ, ಆಮೇಲೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ಇವಾಗ ಟೈಮು ಹತ್ತು ಮುಕ್ಕಾಲಾಗೈತೆ. ಇವಾಗ ಬಂದರೆ ಹಾಂ ಬಂದೆ ಬಂದೆ ಸಮಾಧಾನ. ಹ್ಞೂ ನೋಡಿ, ಮಧ್ಯಾಹ್ನ ಸಾಂಬಾರು ಮಾಡೋಕೆ ತೆಂಗಿನಕಾಯಿ ಬೇಕು ಅಂದರೆ ರಾತ್ರಿ ತಗೊಂಬರ್ತಾರೆ. ಅಡುಗೆ ಮಾಡಿದ್ರೆ ಏನು ಉಣ್ಣಲ್ಲ ನೀವು?
ಉನ್ನಲ್ಲಪ್ಪ, ಒಪ್ಪತ್ತು ಮಾಡಿವಿ ಇವತ್ತು ಅನ್ನೂರ ಅಂತ.
ಗುಡ್ ಬಾಯ್. ಈ ತಾಯಿ ನೋಡ್ರಿ ಏನು ಕೆಲಸ ಮಾಡ್ತೈತಿ. ಚಿನ್ನ ಮಲ್ಲಿಕ್ಕೆ ನಾಯಿ ಚಿನ್ನಿ
ಕೇಕು ಇದೇ ಹೋಗ್ತಮ್ಮ ಹೋಗಿ.
ಕೇಕ್ ಅದು ಸುಮ್ಮನೆ ಮೆಡಿಕಲ್ ಶಾಪ್ ಅಂದಿಲ್ಲ ಇದೆ.
ಹ್ಞೂ
ಕೇಕ್ ತರಕಾಯ್ತು. ಎಲ್ಲಿ ಹೋಗಿದ್ವಿ? ಪಿ ಬಿ ರೋಡು.
ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿದ್ರೆ.
ಹ್ಞೂ, ಕಾವೇರಿ ಬೇಕ್ರಿಗೆ ಅಲ್ಲಿ ಹೋಗಿದ್ವಿ. ನಮ್ದು ವೆಡ್ಡಿಂಗ್ ಆನಿವರ್ಸರಿ ಕರೀತಾ ಇದ್ರಂತಲ್ಲ, ಹೇಳಿದ್ರು ಮೇಡಮ್ ಅವ್ರು ನಾವು ಇಲ್ಲೇ ಬಂದಿದ್ದು ಅಂತ. ಅಂದ್ರೆ ಮಾಡ್ತೀನಿ.
ಇದು ಮಾಡ್ಕೊಂಡ
ನೋಡ್ಬರ್ರಿ ಹೆಸರು ಏನೈತೆ ಅಂತೇಳಿ ಅಲ್ಲಿಂದ ನೋಡ್ರಿ ಹಂಗೆ. ಫ್ರೆಂಡ್ಸ್, ಈಗ ಅವ್ರ ಕೈಲೇ ವಿಡಿಯೋ ಕೊಟ್ಟಿದ್ದೀನಿ ಮಾಡ್ಲಿಕ್ಕೆ. ಸಾಹೇಬ್ರು ಮಾಡ್ತವ್ರೆ.
Wow, super.
Super. ಒಪ್ಪದೇ ಇಲ್ಲ, ಕಾಣೋದೇ ಇಲ್ಲ, ಸುಳ್ಳೇ ಕಾಣಲ್ಲ ಪಾಣಲ್ಲ ದಾವಡ್ಕಂತ.
ಕಾಣ್ತೈತಪ್ಪ, ಕಾಣ್ತೈತಾ?
ಫ್ರೆಂಡ್ಸ್ ನೋಡಿ, ಕೇಕ್ ಮಸ್ತ್ ಐತಲ್ಲ. ಹ್ಯಾಪಿ ಫಾದರ್ಸ್ ಡೇ ಪಪ್ಪ. ಫ್ರೆಂಡ್ಸ್ ನೋಡಿ, ಹನ್ನೊಂದುವರೆ ಆಗೈತೆ, ಇವಾಗ ಮಾಡ್ತಿದ್ದೀವಿ.
ಹನ್ನೊಂದುವರೆ ಅಂತ ಟೈಮ್.
ಹನ್ನೊಂದು ಗಂಟೆ, ಅರ್ಧ ಗಂಟೆ ಮುಂದೆ ಇಟ್ಟಿರಲ್ಲಪ್ಪ, ಅದಕ್ಕೆ ಹೇಳ್ದೆ ಸುಮ್ಮನೆ ಹಂಗೆ. ತಗೊಳ್ರಿ, ತಗೊಳಮ್ಮ. ಏನು ಮಾಡೋಕ್ಕಾಗಲ್ಲ, ನಮ್ಮದು ಡೈಲಿ ಇಷ್ಟೊತ್ತಿಗೆ.
Happy Father's Day ಪಪ್ಪ.
Thanks cinema.
ನಾನು ತಿನ್ನಿಸ್ತೀನಿ first.
ಅಷ್ಟು ಚಿನ್ನಮ್ಮ ನಿಮಗೆ ಮಗಳು ಮಗಳ
ಇನ್ನೂ
ಸ್ವಲ್ಪ ತಿನ್ನಿಸ್ತೀನಿ. ನೀನು ಬಾ ಬಾ.
Happy Mother's Day.
ಅಭ್ಯಾಸ ಆಗ್ಬಿಟ್ಟು ಒಂದೇ ಕೇಕ್ ಇಬ್ಬರು ಮುಗಿಸ್ಬಿಟ್ಟು.
ಹ್ಞೂ
ರಾತ್ರಿ ನಿದ್ಗೆಟ್ಟು ಕೇಕ್ ತಿಂತಂತ ವಿಡಿಯೋ ಮಾಡಿರೋದು ಇದು.
ಮಾಡಿ, ಲೈಕ್
ಶೇರ್ ಮಾಡಿ, ಕಮೆಂಟ್.
ಶೇರ್ ಮಾಡಿ, ಲೈಕ್ ಮಾಡಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗೋಣ friends. Thanks for watching. Bye bye, love you all.
Bye. Thank you for watching. Bye. And once again wish you happy Father's Day papa.
Thanks cinema.